Welcome to Life with Navyasiri ಜೀವನ ಸಂಚಿಕೆಗಳು. ನಾವು ಧರ್ಮಸ್ಥಳದಲ್ಲಿರೋ ಶಾಂತಿವನಕ್ಕೆ ಹೋ ಭೇಟಿ ಭೇಟಿ ಕೊಟ್ಟಿದ್ವಿ. ಅದಾದರೆ ಇದು ಲಾಸ್ಟ್ ಇಯರ್ ಹೋಗಿದ್ದು. ಸೊ ಎವ್ರಿ ಇಯರ್ ನಾವು ಧರ್ಮಸ್ಥಳಕ್ಕೆ, ಶಾಂತಿವನಕ್ಕೆ ಹೋಗ್ತಾ ಇರ್ತೀವಿ. ಸೊ ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ನಾನಿಲ್ಲಿ ಶೇರ್. ಹೀಗೆ ಧರ್ಮಸ್ಥಳದ ಬಗ್ಗೆ ತುಂಬಾ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ. ಸೊ ಈ ಕ್ಷೇತ್ರದ ಬಗ್ಗೆ ನಮಗಿರೋ ಒಂದು ನಂಬಿಕೆ ಮತ್ತು ನಾವು ಶ ಟ್ರಸ್ಟ್ ಶಾಂತಿವನ ಟ್ರಸ್ಟಿಗೂ ಕೂಡ ನಾವು ವರ್ಷ ವರ್ಷ ಭೇಟಿ ಕೊಡ್ತಾ ಇದ್ದೀವಿ. ಸೊ ನಮ್ಗೆ ಯಾವತ್ತೂ, ನನಗಂತೂ ಯಾವತ್ತೂ ಒಂದು ಕೆಟ್ಟ ಅನುಭವಗಳು ಆಗೇ ಇಲ್ಲ. ಸೊ ಈ ಆಗಿಲ್ಲ. ಮುನ್ ಅಂದರೆ ಯಾವಾಗಾದರೂ ಒಂದು ಸತಿನಾದರೂ ಏನಾದರೂ ಒಂದು ನೆಗೆಟಿವ್ ಯಾರಿಂದ ಬಾಯಿಂದನಾದರೂ ಕೇಳಬೇಕಿತ್ತಲ್ಲ, ನಮಗೇನು ಅದೆಲ್ಲ ಏನೂ ಗೊತ್ತಿಲ್ಲ. ಸೊ ನಾವು ಶಾಂತಿವನಕ್ಕೆ ಹೋಗ್ತಾ ಇದ್ವಿ. ಅಲ್ಲಿನ ವರ್ಕರ್ಸ್ಗಳನ್ನೂ ಕೂಡ ನಾವು ಚೆನ್ನಾಗಿ ಮಾತಾಡ್ಸಿದ್ದೀನಿ. ಅಲ್ಲಿಯವರು ಕೂಡ ನಮ್ಗೆ ತುಂಬಾ ಕ್ಲೋಸ್ ಇದ್ದಾರೆ. ಅಲ್ಲಿ ಕೆಲಸ ಮಾಡೋರು ಎಷ್ಟೋ ವರ್ಷಗಳಿಂದ ಶಾಂತಿವನದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಆಂಟಿದಿರಾಗಲಿ, ಅವರ ಅಜ್ಜಿದಿರಾಗಲಿ ಎಷ್ಟು ಜನ ಇದ್ದಾರೆ. ಸೊ ಅವ್ರು ಯಾವತ್ತೂ ನಾ ಒಂದು ನೆಗೆಟಿವ್ ಆಗಿ ಒಂದು ಕೆಟ್ಟದಾಗಿ ಏನೂ ಹೇಳಿಲ್ಲ. ಸೊ ಇದು ನಮಗೆ ಅನ್ನ ಕೊಡ್ತಾ ಇದ್ದಾರೆ, ನಮ್ಮನ್ನು ಜೀವನ ಇದರಿಂದ ನಡೀತಾ ಇದೆ ಅಂತಲೇ ಎಲ್ಲರೂ ಒಂದು ಪಾಸಿಟಿವ್ ಆಗಿ ಹೇಳ್ತಾರೆ. ಬಿಟ್ಟರೆ ಎಲ್ಲರೂ ಯಾ ಒಂದು ಒಳ್ಳೆ ಭಾವನೆಯನ್ನು ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಓಂ ಶ್ರೀ ಮಂಜುನಾಥಾಯ ನಮಃ. ಸೊ ಅಂತ ಹೇಳ್ತಾ ಇಲ್ಲಿ ನನ್ನ ಫ್ರೆಂಡ್ಸ್ಗಳು ನಮ್ಮ ಅಲ್ಲಿ ಹೋಗಿದ್ದು ಪರಿಚಯ ಆಗಿದ್ದಕ್ಕಂಥ ಆಂಟಿದಿರು ಇವರೆಲ್ಲ ಎಷ್ಟು ವರ್ಷಗಳಿಂದ ಅಲ್ಲಿ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಯಾರು ಒಬ್ಬರು ಒಂದು ಒಂದು ಕೂಡ ನೆಗೆಟಿವ್ ಆಗಿ ಮಾತಾಡೇ ಇಲ್ಲ ನೋಡಿ. ಇವರೆಲ್ಲ ತುಂಬ ಪರಿಚಯ ಆಗಿದ್ರು ನನಗೆ. ಎಲ್ಲ ವಿಷಯ ಕೇಳಿದ್ವಿ, ಯಾರು ಏನೂ ಕೂಡ ಒಂದು ನೆಗೆಟಿವ್ ಆಗಿ ಹೇಳಲಿಲ್ಲ. ಸೊ ನಾವು ಧರ್ಮಸ್ಥಳಕ್ಕೆ ಹೋಗಿದ್ದ ದಿನ ಹೇಗಿತ್ತು, ಆ ಧರ್ಮ ಅಂದರೆ I mean ಅಲ್ಲಿ ಧರ್ಮಸ್ಥಳದಲ್ಲಿ ಏನೇನು ಇದು ಶಾಂತಿವನದಲ್ಲಿ ಯಾವ್ಯಾವ ಚಿಕಿತ್ಸೆ ಪಡ್ಕೊಂಡ್ವಿ, ಅಲ್ಲಿನ ಎಕ್ಸ್ಪೀರಿಯನ್ಸ್ನ ನಾನು ಈ ಒಂದು ವಿಡಿಯೋದಲ್ಲಿ. ಹೆಸರು ನವ್ಯಶ್ರೀ ಅಂತ, ನಾನು ಬ್ಯಾಂಗ್ಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇರೋದು. ಇಲ್ಲಿ ನೋಡಿ ನಾನು ತೋರಿಸ್ತಾ ಇದ್ದೀನಿ ಬಿಲ್ಲೆಲ್ಲ ಎಷ್ಟಾಯಿತು ಅಂತ. ನನಗೆ ಅಲ್ಲಿ ಹೋಗಿ ಬಂದಿದ್ದು ಲಾಸ್ಟ್ ರಿಪೋರ್ಟ್ ಕೊಡ್ತಾರಲ್ವ, ಸೊ ಎಷ್ಟು ಚೀಪಾಗಿದೆ ಎಲ್ಲ ಟ್ರೀಟ್ಮೆಂಟ್ ಹೆಸರುಗಳನ್ನ ಹಾಕಿ ಅದರದ್ದು ರಿಪೋರ್ಟು ಬರೀ just five thousand six hundred rupees ಮತ್ತು room rent four thousand nine fifty. ನಾವು ಜನರಲ್ ವಾರ್ಡಲ್ಲಿ ಇದ್ದಿದ್ದು. ಸೊ ಟ್ರೀಟ್ಮೆಂಟ್ ಅಂದರೆ ಎಲ್ಲ ಜನರಲ್ ವಾರ್ಡಲ್ಲೇ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಅಲ್ಲೇ ಸ್ಟೇ ಮಾಡಿದ್ವಿ. ತುಂಬಾ ಚೀಪು, ಇಷ್ಟು ಚೀಪಾಗಿ ನಮಗೆಲ್ಲೂ ಸಿಗಲ್ಲ. ಆಲ್ ಓವರ್ ನಮ್ಮ ಇಂಡಿಯಾದಲ್ಲಿ ಎಲ್ಲ ಕಡೆ ನನ್ನ ನನ್ನ ಫ್ರೆಂಡ್ಸ್ ಬೇರೆ ಸ್ಟೇಟವರೆಲ್ಲ ಇದ್ದಾರಲ್ಲ, ಇದನ್ನು ತೋರಿಸಿ ಈ ಬಿಲ್ನ ತೋರಿಸಿದ್ರೆ ಅಪ್ಪ ಇಷ್ಟು ಕಡಿಮೆನಾ, ನಾವು ಹೋಗಬೇಕು ನಾವು ಹೋಗಬೇಕು ಅಂತ ಹೇಳ್ತಾಯಿದ್ರು. ಎಲ್ಲ ಹೈಜಿನಿಕ್ಕಾಗಿ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಪ್ರಕೃತಿನೂ ಕೂಡ, ಪ್ರಕೃತಿ ವಾತಾವರಣದಲ್ಲಿ ಇಂಥ ಒಂದು ಟ್ರೀಟ್ಮೆಂಟು ಇಂಥ ಒಂದು ಯಾವುದೋ ರೆಸಾರ್ಟ್ಗಳಲ್ಲೂ ಪರ್ ಡೇಗೆ ಇವಾಗ ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ಇರುತ್ತೆ. ಅಲ್ಲೇನಾದರೂ ಈ ಥರ ಸ್ಪಾ ಟ್ರೀಟ್ಮೆಂಟ್ ಏನಾದರೂ ಬೇಕು ಅಂತ ತೊಗೊಂಡ್ರಂತೂ ಪರ್ ಸೆಷನ್ಗೆ ತ್ರೀ ತೌಸಂಡ್ ಫೋರ್ ತೌಸಂಡ್ ಎಲ್ಲ ಪೇ ಮಾಡಬೇಕು. ನಾನು ಆ್ಯಸ್ ಎ ಸಾಫ್ಟ್ವೇರ್ ಇಂಜಿನಿಯರ್ ಅದಕ್ಕೂ ಅಲ್ಲೂ ಹೋಗಿ ಬಂದಿರೋದ್ರಿಂದ ಆ ಎಕ್ಸ್ಪೀರಿಯನ್ಸು ನನಗಿದೆ. ಸೊ ಅದನ್ನು ಅದಕ್ಕೂ ಇದಕ್ಕೂ ಎಲ್ಲ ಕಂಪೇರ್ ಮಾಡಿ ಹೇಳ್ತಾ ಇರೋದು. ಸ್ವಲ್ಪ ಲಕ್ಸುರಿ ಇರುತ್ತೆ ಅಲ್ಲಿ. ಸೊ ಇಲ್ಲಿ ಎಷ್ಟು ಎಲ್ಲ middle class, lower middle class ಎಲ್ಲರಿಗೂ ಎಲ್ಲರೂ ಹೋಗೋ ಅಂಥ, ಅಂದರೆ ಎಲ್ಲರಿಗೂ ದಕ್ಕೆ ಎಲ್ಲರಿಗೂ ಸಿಗ ಅಂದರೆ ಯಾರು ಬೇಕಾದರೂ ಹೋಗ್ಬೋದು ಇಷ್ಟು ದುಡ್ಡಲ್ಲಿ. ಅಂದರೆ ಅದಕ್ಕೋಸ್ಕರ ಇಲ್ಲಿ ಅಂದರೆ ಬುಕ್ಕಿಂಗ್ಸ್ ಎಲ್ಲ ಎಷ್ಟು ಬೇಗ ಖಾಲಿ ಆಗುತ್ತೆ ಅಂದರೆ ಆನ್ಲೈನ್ ಬುಕ್ ಮಾಡ್ಬೋದು, ಕಾಲ್ ಮಾಡು ಕೂಡ ಬುಕ್ ಮಾಡ್ಬೋದು. ಇದು ಶಾಂತಿವನದಲ್ಲಿ ನಾನು ಒಬ್ಬರನ್ನ ಮೀಟ್ ಮಾಡಿದೆ. ಅವ್ರ ಮಗಳು ಇದೇ ಕಾಲೇಜಲ್ಲಿ, ಶಾಂತಿವನದ ಎಸ್ ಡಿ ಎಮ್ ಕಾಲೇಜಲ್ಲಿ ನೇಚರ್ ಕ್ಯೂರ್ ಹಾಸ್ಪಿಟಲಲ್ಲಿ ಓದ್ತಾ ಇರೋದು. ಡಾ ಓದ್ತಾ ಇರೋದ್ರಿಂದ ಅವರು ಬೇರೆ ಸ್ಟೇಟ್ ಅವರು, ಅವ್ರು ಬಂದು ತಾ ಆಂಧ್ರ ಪ್ರದೇಶ ಅವರು. ಆಂಧ್ರ ಪ್ರದೇಶ ಅವರು ಅವ್ರ ಒಬ್ಬಳೇ ಮಗಳನ್ನು ಇಲ್ಲಿ ಕಳಿಸಿದ್ದಾರೆ ಓದಲಿಕ್ಕೆ. ಸೊ ಅವರು ಯಾ ನಾ ಅದೇ ಅನ್ಕೋತಾ ಇದ್ದೆ, ಇಲ್ಲಿ ನೋಡಿ ಒಬ್ಬರೇ ಮಗಳು, ಅವರು ತುಂಬ ದೂರದಿಂದ ವರ್ಷಕ್ಕೆ ಒಂದೇ ಸತಿ ನೋಡೋಕ್ಕೆ ಬರೋದಂತೆ. ಅವ್ರದ್ದು ಫೈನಲ್ ಇಯರು ಮುಗೀತು, ಕರ್ಕೊಂಡು ಹೋಗೋಣ ಅಂತ ಬಂದ್ಬಿಟ್ಟು ಹಾಗೆ ಟ್ರೀಟ್ಮೆಂಟು ಮುಗಿಸ್ಕೊಂಡು ಹೋಗೋಣ ಅಂತ ಜಾಯಿನ್ ಆಗಿದ್ದರು ಅವರು. ಮತ್ತು ಅದೇ ಥರ ಎಷ್ಟೊಂದು ಜನ ಬೇರೆ ಸ್ಟೇಟಿಂದ ಬೇರೆ ಕಡೆಯಿಂದ ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ತುಂಬ ಜನ ಬಂದು ಜಾಯಿನ್ ಆಗ್ತಾರೆ. ಎಲ್ ಆಮೇಲೆ ಅವ್ರಿಗೆಲ್ಲ ಈ ಥರ ವಿಷಯ ಹಿಂಗೆಲ್ಲ ನಡೀತಾ ಇದೆ ಅಂತ ಅಂತ ಯಾರಾದರೂ ಸೀನಿಯರ್ಸ್ ಆಗಲಿ ಯಾರು ಹೇಳಿರ್ಬೇಕು ಹೇಳಿರ್ಬೇಕಲ್ಲ, ಅವ್ರು ಯಾರೂ ಬರ್ತಾ ಇರಲಿಲ್ಲ ಆ ಥರ ಆಗಿದ್ದರೆ. ಸೊ ಎಷ್ಟು ಡಿಮ್ಯಾಂಡ್ ಇದೆ ಅಂದರೆ ಕಾಲೇಜಿಗಾಗಲಿ ಇಲ್ಲಿನ ಇಲ್ಲಿ ಸೀಟ್ ಸಿಗೋದೇ ಕಷ್ಟ. ಅಂದರೆ ಅಷ್ಟೊಂದು ದುಡ್ಡು ಕೊಟ್ಟು ಇಷ್ಟು ಸೆಕ್ಯೂರ್ ಇಲ್ಲ ಅಂತಂದರೆ ಯಾಕೆ ಬರ್ತಾಯಿದ್ರು? ಅದು ಒಂದು ಮನಸ್ಸಲ್ಲಿ ಇಟ್ಕೋಬೇಕಲ್ವ. ಈ ಥರ ಸೌಜನ್ಯ ವಿಷಯ ತೊಗೊಂಡು ಎಲ್ಲದ್ರ ಬಗ್ಗೆ ಆ ಕ್ಷೇತ್ರ, ಆ ಕಾಲೇಜು ಎಲ್ಲದನ್ನೂ ಅಲ್ಲೇ ಎಳಿತಾ ಇದ್ದಾರೆ. ಸೊ ಇದೆಲ್ಲ ಒಂದು ತಪ್ಪು ಅಂತಲೇ ಅನಿಸುತ್ತೆ. ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಅದೆಲ್ಲ ನಂಗೆ ನಂಬೋಕ್ಕೆ ಆಗೋದಿಲ್ಲ, ನಂಬೋದು ಇಲ್ಲ. ಸೊ ಏಕೆಂದರೆ ನಮ್ಗೆ ಒಂದು ಇಷ್ಟು ಸತಿ ನಮಗೆ ಧರ್ಮಸ್ಥಳ ಏನು ಹೊಸದಲ್ಲ, ನಮಗೆ ನಮ್ಮ ಎಷ್ಟೋ ಫ್ರೆಂಡ್ಸ್ಗಳಿದ್ದಾರೆ ಧರ್ಮಸ್ಥಳದಲ್ಲಿ ಹುಟ್ಟಿ ಬೆಳೆದಿರೋ ಅಂತಹ ಎಷ್ಟೋ ಜನ ಆಂಟಿದಿರು ಅಜ್ಜಿದಿರೆಲ್ಲ ನಮಗೆ ಗೊತ್ತಿರೋರಿದ್ದಾರೆ. ಯಾರು ಕೂಡ ಒಂದು ದಿನವೂ ಏನೂ ನೆಗೆಟಿವ್ ಆಗಿ ಏನೂ ಹೇಳೇ ಇಲ್ಲ ಯಾರ ಬಗ್ಗೆನೂ, ಇನ್ನು ಎಲ್ಲರೂ ಒಳ್ಳೆಯದೇ ಹೇಳ್ತಾರೆ. ಸೊ ಅವರಿರೋದ್ರಿಂದ ನಮ್ಮ ಎಷ್ಟು ಜನಗಳಿಗೆ ಉಪಯೋಗ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ತಾರೆ. ಸೊ ಇದೆಲ್ಲ ನಮ್ಮ ಧರ್ಮ, ಇದು ಕ್ಲೈಮೇಟ್ ನೋಡಿ, ವಾತಾವರಣ ನೋಡಿ, ಎಷ್ಟು ಗ್ರೀನ್ರಿಯಾಗಿ ಎಷ್ಟು ಚೆನ್ನಾಗಿದೆ. ಇಂಥ ವಾತಾವರಣದಲ್ಲಿ ಇಷ್ಟೊಂದು ಚೀಪಾಗಿ ನಮಗೆ ಎಲ್ಲ ಥರ ಟ್ರೀಟ್ಮೆಂಟು, ಮತ್ತು ನಮಗೆ ನಾವು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋದ್ರಿಂದ ಬ್ಯಾಕ್ ಪೇಯ್ನ್ಗಳು ತುಂಬ eight hours twenty eight hours ಕೂತ್ಕೊಂಡು ಕೆಲಸ ಮಾಡ್ತಾನೇ ಮಾಡ್ತಾನೇ ಇರಬೇಕಾಗತ್ತಲ್ಲ. ಸೊ ಅದ್ರ ಜೊತೆಯಲ್ಲಿ ಮನೆ ಕೆಲಸ ನಮ್ಮ ಅದು ಇದು ಅಂತ ಅಂದ್ಬಿಟ್ಟು ಫುಲ್ ಸ್ಟ್ರೆಸ್ ಲೈಫಾಗಿ ಸ್ಟ್ರೆಸ್ಸಿಂದ ಇರ್ತೀವಿ. ಸೊ ಒಂದು ಒಂದು ಯೋ ಒಂದು ವರ್ಷಕ್ಕೊಂದು ಸತಿ ಒಂದು ಹತ್ತು ದಿನ ಒಂದು ಇಪ್ಪತ್ತು ದಿನ ಹೋಗಿ ಅಲ್ಲಿ ಇದ್ದು ಬಂದುಬಿಟ್ರೆ ನಮಗೆ ಒಂಥರ ರಿಲ್ಯಾಕ್ಸೇಷನ್ ಆಗುತ್ತೆ. ಅಲ್ಲಿ ಊಟ ತಿಂಡಿ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಐದು ಗಂಟೆಯಿಂದನೇ ಸ್ಟಾರ್ಟ್ ಆಗಿಬಿಡತ್ತೆ ಯೋಗದಿಂದ ನಮ್ಮದೆಲ್ಲ ದಿನಚರಿ ಸ್ಟಾರ್ಟ್ ಆಗಿಬಿಡತ್ತೆ.
ನಾವು ಈ ನಮ್ಮ ಇವಾಗಿನ ಡೈಲಿ ಜೀವನದಲ್ಲಿ ಹೆಂಗೆ ಅಂದರೆ ರೊಟೀನಲ್ಲಿ ಹೇಗಿರುತ್ತೆ ಅಪ್ಪ ಅಂತಂದರೆ ಬರೀ ಜಂಕ್ ಫುಡ್ಗಳು ಮತ್ತು ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ನಮಗೆ ಕರೆಕ್ಟಾಗಿ ಊಟ ತಿಂಡಿಗಳು ಮಾಡಲ್ಲ, ಮತ್ತು ಸ್ಟ್ರೆಸ್ಸು, ನಮ್ಮನ್ನು ನಾವು ನಮ್ಮ ದೇಹನ ನಾವು ನೆಗ್ಲೆಕ್ಟ್ ಮಾಡ್ತಾ ಬರ್ತಾ ಇದ್ದೀವಿ. ಇದರಿಂದ ಎಲ್ಲ ಥರ ಕಾಯಿಲೆಗಳು, ಎಲ್ಲ ಥರ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. ಸೊ ಈ ಈ ಥರ ಒಂದು ಕ್ಷೇತ್ರಕ್ಕೆ, ಈ ಥರ ಒಂದು ಪ್ಲೇಸಿಗೆ ಬಂದು ಒಂದು ಸ್ವಲ್ಪ ದಿನ ಇದ್ಬಿಟ್ಟು ಹೋದರೆ ನಮ್ಮ ನಮ್ಮ ಆರೋಗ್ಯದ ಬಗ್ಗೆ ನಮಗೆ ಎಚ್ಚರಿಕೆ ಕೊಡುತ್ತೆ, ಅಂದರೆ ಹೆಂಗೆ ಅಂತ. ಸೊ ನೋಡಿ, ಇದು ರಿಫ್ಲೆಕ್ಸಾಲಜಿ ಅಂತ. To live not live to eat, ಅಂದರೆ ಬದುಕೋಕ್ಕೋಸ್ಕರ ತಿನ್ನಿ, ತಿನ್ನೋಕ್ಕೋಸ್ಕರನೇ ಬದುಕಬೇಡಿ ಅಂತ. ಸೊ ಊಟಕ್ಕೆ ತುಂಬ ಮಹತ್ವ ಕೊಡಬೇಡಿ, ನಮ್ಮ ಜೀವನನ ಶೈಲಿನ ಸ್ವಲ್ಪ ನಾವು ಬದುಕೋಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ತಿಂದ್ಕೊಂಡಿರಿ ಅಂತ. ಇದು ರಿಫ್ಲೆಕ್ಸಾಲಜಿ. ನಮ್ಮ ಕಾ ಎಲ್ಲ ಕಾಯಿಲೆಗಳು, ಎಷ್ಟೊಂದು ಕಾಯಿಲೆಗಳು ನಮ್ಮ ಕಾಲಿಂದನೇ ಬರುತ್ತೆ. ಸೊ ಈ ಇದು ಕಾ ಮಣ್ಣಲ್ಲಿ, ಮರಳಲ್ಲಿ, ಕಲ್ ಮೇಲೆ ಈ ಥರ ನಡೆಯೋದ್ರಿಂದ ನಮ್ಮ ಕಾಲಿಗೆ, ನಮ್ಮ ಬಾಡಿಗೆ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ. ಸೊ ನ್ಯಾಚುರಲ್ಲಾಗಿ ನಮ್ಮ ಕ ಗಿಡ, ಮರ, ಬೆಂಕಿ, ಅಗ್ನಿ, ಅಗ್ನಿ ಅಂದರೆ ಬೆಂಕಿ, ಗಾಳಿ, ಮಣ್ಣು ಎಲ್ಲ ಅದರಿಂದನೇ ಟ್ರೀಟ್ಮೆಂಟು ಇಲ್ಲಿ ಸಿಗುತ್ತೆ. ನ್ಯಾಚುರಲ್ಲಾಗಿ ಸಿಗುವಂತಹ ಇದರಿಂದನೇ ನಮಗೆ ಎಲ್ಲ ಟ್ರೀಟ್ಮೆಂಟ್ಗಳು ಇಲ್ಲಿನ ಟ್ರೀಟ್ಮೆಂಟ್ಗಳು ಅದೇ ಆಗಿರುತ್ತೆ. ಸೊ ಯಾವುದೇ ಒಂದು ಕೆಮಿಕಲ್ ಆಗಲಿ, ಯಾವುದೇ ಒಂದು ಮಾ ಟ್ಯಾಬ್ಲೆಟ್ಸ್ಗಳಾಗಲಿ ಇಲ್ಲಿ ಕೊಡೋದಿಲ್ಲ. ಸೊ ಇಲ್ಲಿ ಕುಡಿಯುವ ನೀರು ಕೂಡ ಅಷ್ಟೇ ಶುದ್ಧವಾಗಿರುತ್ತೆ. ಇದು ಬಂದು ಯೋಗ ತೇಜಸ್ ಯೋಗ ಹಾಲ್ ಅಂತ, ಪತಂಜಲಿ ಯೋಗ ಹಾಲ್ ಅಂತಾನೂ ಇದೆ. ಸೊ ಇಲ್ಲಿ ಡಾಕ್ಟರ್ಸ್ಗಳು ಒಂದೊಂದು ಪ್ರಾಬ್ಲಮ್ಸ್ಗೆ ಒಂದೊಂದು ಯೋಗ ಹಾಲ್ನ ನಮಗೆ ರೆಫರ್ ಮಾಡಿರ್ತಾರೆ. ಸೊ ಇಲ್ಲಿ ನೋಡಿ, ನೀರಿನಲ್ಲಿ ಕಂಪನ ಚಿಕಿತ್ಸೆ ಅಂತ, ಅಂಡರ್ ವಾಟರ್ ಮಸಾಜ್ ಅಂತ. ಸೊ ಇದೇ ಥರ ಇಲ್ಲಿ ಎಷ್ಟೊಂದು ಥೆರಪೀಸ್ಗಳಿದಾವೆ. ಇಲ್ಲಿ ಜ್ಯೂಸ್ ಕೊಡ್ತಾ ಇದ್ದಾರೆ ನೋಡಿ. ಸೊ ಡಾಕ್ಟರ್ಸ್ ರೆಫರ್ ಮಾಡಿರ್ತಾರೆ ನಮಗೆ ಯಾವುದು ಜ್ಯೂಸು ನಮಗೆ ಬೇ ನಮಗೆ ನಮ್ಮ ಅಕಾರ್ಡಿಂಗ್ ಟು ನಮ್ಮ ಪ್ರಾಬ್ಲಮ್ ಪ್ರಕಾರ ಅವರು ಬೆಳೆ ನಾವು ಜಾಯಿನ್ ಆಗಬೇಕಾದ್ರೆ ನಮಗೆ ಯಾವ್ಯಾವ ಥರ ಜ್ಯೂಸ್ ನಾವು ತೊಗೋಬೇಕು ಅಂತ ಹೇಳ್ತಾರೆ. ಸೊ ಎಲ್ಲ ಥರ ಜ್ಯೂಸು ಇರುತ್ತೆ ಇಲ್ಲಿ. ಆಮೇಲೆ ಸಾತ್ವಿಕ್ ಡಯಟ್ ಸೆಂಟರ್ಸ್ ಇರುತ್ತೆ. ಸೊ ನಮಗೆ ಬಾಯ್ಲ್ಡ್ ಡಯಟ್ ಇರುತ್ತೆ ಮತ್ತು ರಾ ಡಯಟ್ ಕೂಡ ಇರುತ್ತೆ. ಸೊ ನಮಗೆ ನಾವು ವೆಯ್ಟ್ ಲಾಸಿಗೆ ಬಂದಿದ್ದೀವೋ, ನಮ್ಮ ಒಬೆಸ್ ಇರುತ್ತೋ ಏನು, ಅದ್ರ ಮೇಲೆ ನಮಗೆ ಡಯಟು ರೆಫರ್ ಮಾಡ್ತಾರೆ ಯಾವ್ದು ತೊಗೋಬೇಕು ಅಂತ ಡಾಕ್ಟರ್ಸು. ಇಲ್ಲಿ ನಾವು ಯೋಗಾಗೆ ಅರ್ಲಿ ಮಾರ್ನಿಂಗ್ ಫೈವ್ ತರ್ಟಿಗೆ ಎದ್ಬಿಟ್ಟು ಯೋಗಾಗೆ ಹೋಗಬೇಕು. ಸೊ ಇಲ್ಲಿ ಡೈನಿಂಗ್ ಹಾಲು. ಸೊ ಡೈನಿಂಗ್ ಹಾಲಲ್ಲಿ ಮೂರು ಥರ ಇದೆ. ಎರ ಒಂದು ಬರೀ ಜ್ಯೂಸ್ ತೊಗೊಳ್ತಾರೆ, ಕೆಲವ್ರಿಗೆ ಬರೀ ಜ್ಯೂಸ್ ಕೊಟ್ಟಿರ್ತಾರೆ, ಕೆಲವ್ರಿಗೆ ಬಾಯ್ಲ್ಡ್ ಡಯಟ್ ಕೊಟ್ಟಿರ್ತಾರೆ, ಕೆಲವ್ರಿಗೆ ರಾ ಡಯಟ್ ಕೊಟ್ಟಿರ್ತಾರೆ. ಸೊ ಅದು ಪ್ರಕಾರ ನಾವು ಅದನ್ನು ಅಲ್ಲಿ ಫಾಲೋ ಮಾಡಬೇಕಾಗತ್ತೆ. ಮಾರ್ನಿಂಗ್ ಲೆವೆನ್ ತರ್ಟಿಗೆ ಒಂದು ಲೆವೆನ್ ತರ್ಟಿಗೆ ಇರುತ್ತೆ. ಸೊ ಈವ್ನಿಂಗ್ ಸಿಕ್ಸ್ ತರ್ಟಿಗೆ ಇರುತ್ತೆ ನಮಗೆ ಬ್ರೇಕ್ಫಾಸ್ಟು ಮತ್ತು ಡಿನ್ನರು. ಸೊ ಇದು ಯೋಗ ಹಾಲು. ಮತ್ತು ಯೋಗ ಹಾಲಲ್ಲಿ ಈವ್ನಿಂಗ್ ನಮಗೆ ಏನಿರ ಈವ್ನಿಂಗ್ ಈವ್ನಿಂಗ್ ಯೋಗ ಫೈವ್ ತರ್ಟಿಯಿಂದ ಯೋಗ four to five thirty yoga ಆದಮೇಲೆ ಸೊ ಫೈವ್ ಫಾರ್ಟಿ ಫೈಯಿಂದ ನಮಗೆ ಅಲ್ಲಿ ಪ್ರಾರ್ಥನೆ ಭಜನೆಗಳು ಕೂಡ ನಡೆಯುತ್ತೆ. ಸೊ ಕೆಲವರು ಭಜನೆಗೆ ಕೂರ್ತಾರೆ, ಕೆಲವರು ವಾಕ್ ಮಾಡೋದಕ್ಕೆ ಹೋಗ್ತಾರೆ. ಸೊ ಭಜನೆನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಏನೇನು ಭಜನೆ ಹೇಳ್ಕೊಡ್ತಾ ಇದ್ದಾರೆ ಅಂತ.
ರಾಮೇಶ್ವರ ಶಿವ ರಾಮೇಶ್ವರ ಹರ ಹರ ಭೋಲೆ ನಮಃ ಶಿವಾಯ. ಹರೇ ಸ್ವಾಮಿ ಜಯ ಜಗದೀಶ ಹರೇ. ಭಕ್ತ ಜನೋं के ಸಂಕಟ ದಾಸ ಜನೋं के कर्पूर गौरं करुणावतारं ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸಂಸಾರೇ ರಾಧೆ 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 ಗೋವಿಂದ.
ನಮಗೆ ಎಲ್ಲ ರೀತಿಯ ಕಾಯಿಲೆಗಳು, ನಮ್ಮ ರೋಗಗಳು ಎಲ್ಲ ಬರೋದಕ್ಕೆ ಕಾರಣ ನಮ್ಮ ಲೈಫ್ ಸ್ಟೈಲ್, ದಿನ ದಿನಚರಿ ಮತ್ತು ನಾವು ತಿನ್ನೋ ಆಹಾರ ಪದ್ಧತಿ ಮತ್ತು ನಮ್ಮ ನಿದ್ದೆ. ಸೊ ಇದಿಷ್ಟೇ ಕಾರಣ ಅಂತಲೇ ಹೇಳ್ಬೋದು. ಇಲ್ಲಿ ಬೆಳಗ್ಗೆ ಐದೂವರೆಗೆ ನಮ್ಮ ಎದ್ದೇಳಬೇಕು, ಬೇಗ ಮಲಗಬೇಕು ಅನ್ನೋದು ಒಂದು ಕಾನ್ಸೆಪ್ಟ್. ಸೊ ಅದನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಸೊ ಇಲ್ಲಿ ಯೋಗ ಹೇಳ್ಕೊಡ್ತಾ ಇದ್ದಾರೆ. ಸೊ ಇದು ಡೈನಿಂಗ್ ಹಾಲಲ್ಲಿದ್ದೀವಿ. ಸೊ ನಮಗೆ ಪ್ರಯ ಯೋಗ ಎಲ್ಲ ಅದಾದಮೇಲೆ ಸೊ ಈವ್ನಿಂಗು ನಮಗೆ ಸಿಕ್ಸ್ ತರ್ಟಿಗೆ ನಮಗೆ ಊಟ ಇರುತ್ತೆ. ಸೊ ಡೈನಿಂಗ್ ಹಾಲಲ್ಲಿದ್ದೀವಿ. ಕೆಲವರಿಗೆ ಬರೀ ಜ್ಯೂಸ್ ಅಷ್ಟೇ ಇರುತ್ತೆ, ಕೆಲವ್ರಿಗೆ ಮಜ್ಜಿಗೆ ಅಷ್ಟೇ ಇರುತ್ತೆ, ಕೆಲವ್ರಿಗೆ ಫ್ರೂಟ್ಸ್ ಇರುತ್ತೆ. ಸೊ ಮಧ್ಯಾಹ್ನ ಸಂಜೆ ಹೊತ್ತು ಮತ್ತು ಈವ್ನಿಂಗು ವಾಕ್ ಹೋಗೋರು ಹೋಗ್ತಾರೆ. ಅದು ಅದು ಅದಿಲ್ಲ ಅಂತಂದರೆ ತ್ರಾಟಕ ಅಂತ ಇರುತ್ತೆ, ಆ ಕಣ್ಣಿನ ಎಕ್ಸಸೈಸು. ಸೊ ಇದೆಲ್ಲ ನಾವಲ್ಲಿ ಮಸಾಜ್ ಮಾಡೋರು, ನಮ್ಮ ರೂಮ್ಮೇಟ್ಸು, ನಮ್ಮ ಫ್ರೆಂಡ್ಸ್ ಹತ್ರ ಅಲ್ಲಿ ಕ್ಲಿಪ್ಪು, ರಾ ಡಯಟು, ಸೊ ಎಲ್ಲ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಎಕ್ಸ್ಪೀರಿಯನ್ಸ್ ಎಲ್ಲ. ಸೊ ಇದೆಲ್ಲ ನಮ್ಮ ರೂಮ್ಮೇಟ್ಸು. ಮತ್ತು ಇಲ್ಲಿಂದ ಅಲ್ಲಿ ಯಾವುದೇ ಥೆರಪೀಸ್ ಇತ್ತು, ಆ ಥೆರಪೀಸ್ ಎಲ್ಲ ಲೀಸ್ಟ್ಗಳನ್ನ ನಾನಿಲ್ಲಿ ಹಾಕಿರ್ತೀನಿ.
ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದರೆ ಸೋನಾ ಬಾತು, ಮಡ್ ಬಾತು, ಆಮೇಲೆ ಜೆಟ್ ಜೆಟ್ಟಲ್ಲಿ ನೀರು ಬಿಡ್ತಾರೆ, ಮತ್ತು ಮಸಾಜ್ಗಳು, ಆಯಿಲ್ ಮಸಾಜು, ಮಾ ಪೌಡರ್ ಮಸಾಜು, ಇದೆಲ್ಲ ಒಂಥರ ಚೆನ್ನಾಗಿ ಅನಿಸುತ್ತೆ ನಿಮಗೆ. ಅದೆಲ್ಲ ಒಂದು ಸತಿ ಮಾಡಿಸ್ಕೊಳ್ಳೇಬೇಕಂತ ಅನ್ ಮಾಡಿಸ್ಕೊಳ್ಳೇಬೇಕು, ಚೆನ್ನಾಗಿರುತ್ತೆ ನಮಗೆ. ಮಸಾಜ್ಗಳು ಒಳ್ಳೆ ಒಂಥರ ರಿಲ್ಯಾಕ್ಸೇಷನ್ ಫೀಲ್ ಕೊಡುತ್ತೆ. ಸೊ ಅಲ್ಲಿಂದ ನಾವು ಹೋಗಿದ್ದು ಲಾಸ್ಟಿಗೆ ಲಾಸ್ಟ್ ಡೇ ಈವ್ನಿಂಗ್ ಬೇಗ ಚೆಕ್ಔಟ್ ಆದ್ವಿ. ಸಂಡೇಸಲ್ಲಿ ಏನೂ ಇರೋ ಇರೋದಿಲ್ಲ. ನಾವು ಧರ್ಮಸ್ಥಳಕ್ಕೆ ಹೋದ್ವಿ. ಧರ್ಮಸ್ಥಳದಲ್ಲಿ ಊಟ ಮಾಡಿ ದೇವಸ್ಥಾನಕ್ಕೆ ಹೋಗಿ ಧರ್ಮಸ್ಥಳ ನಾವು ಮೊದಲಿಂದನೂ ಚಿಕ್ಕವರಿಂದನೂ ಧರ್ಮಸ್ಥಳಕ್ಕೆ ನಾವು ಅದೇನೋ ಅಂತಿರಲ್ಲ, ನಮಗೆ ಒಳ್ಳೆ ಒಂದು ಸ್ಪಿರಿಚುವಲ್ ಒಂದು ಫೀಲ್ ಕೊಡತ್ತೆ, ಒಂದು ಶಾಂತಿ ನೆಮ್ಮದಿ ಸಿಗುವಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ಅಮ್ಮನ ಜೊತೆ ಬರ್ತಾಯಿದ್ವಿ. ಇವತ್ತು ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದಲ್ಲೇ ಇದ್ದಿದ್ದರಿಂದ ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೈಟ್ ಜರ್ನಿ ರಿಟರ್ನ್ ನಾವು ಬ್ಯಾಂಗ್ಳೂರಿಗೆ ಬಂದ್ವಿ. ಪಿಂಗ್ಸ್ಗಳು ನಾವು ಇದ್ದಿದ್ದ ಜಾಗ. ಧರ್ಮಸ್ಥಳದ ಊಟನೇ ಊಟ. ಊಟ ಮಾಡಿಕೊಂಡು ಆ ಸಾರಿನ ಟೇಸ್ಟೇ ಟೇಸ್ಟು. ಮಾ ಊಟ ಮಾಡಿಕೊಂಡು ದೇವ್ರನ್ನ ನಮಸ್ ದೇವಸ್ಥಾನ ದೇವ್ರ ದರ್ಶನ ಮಾಡಿಕೊಂಡು ನಾವು ನಮ್ಮೂರಿಗೆ ರಿಟರ್ನ್ ನೈಟ್ ಜರ್ನಿ ಮಾಡ್ಕೊಂಡು ರಿಟರ್ನ್ ಬಂದ್ವಿ. ಅವತ್ತು ತುಂಬಾ ಮಳೆ ಬರ್ತಾಯಿತ್ತು. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮ್ಮ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.